ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 5/2/2024ರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ವಿದ್ಯೆ ಅತ್ಯುತ್ತಮವಾದ ವಿದ್ಯೆಯಾಗಿದೆ. ಇದನ್ನೇ ಸಂಪಾದನೆಗೆ ಮೂಲಾಧಾರವೆಂದು ಹೇಳಲಾಗ್ತದೆ. ವಿದ್ಯೆಯಲ್ಲಿ ಉತ್ತೀರ್ಣರಾಗಬೇಕೆಂದರೆ ಶಿಕ್ಷಕನ ಮತದನುಸಾರ ನಡೆಯಿರಿ. ಶಿವಭಗವಾನುವಾಚ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಬಾಬಾ ನಮಗೆ ಜ್ಞಾನ ಮತ್ತು ಯೋಗವನ್ನು ಕಲಿಸ್ತಾರೆ. ನಮ್ಮ ಯೋಗ ಯಾವುದಾಗಿದೆ ಎಂದು ನೀವು ಮಕ್ಕಳೇ ತಿಳಿದಿದ್ದೀರಿ. ನಾವು ಯಾರು ಪವಿತ್ರರಾಗಿದ್ದೇವೋ ಅವರೇ ಈಗ ಅಪವಿತ್ರರಾಗಿದ್ದೇವೆ. ಏಕೆಂದರೆ 84 ಜನ್ಮಗಳ ಲೆಕ್ಕ ಬೇಕಾಗಿದೆಯಲ್ಲವೇ? ಇದು 84 ಜನ್ಮಗಳ ಚಕ್ರವಾಗಿದೆ. ಯಾರು 84 ಜನ್ಮಗಳನ್ನು ತೆಗೆದುಕೊಳ್ತಾರೆಯೋ ಅವರೇ ತಿಳಿದುಕೊಳ್ತಾರೆ. ನೀವು ಮಕ್ಕಳಿಗೆ ತಂದೆಯ ಮೂಲಕ ತಿಳಿದಿದೆ. ಈಗ ಇಂತಹ ತಂದೆಯ ಮಾತನ್ನು ಒಂದು ವೇಳೆ ಒಪ್ಪುವುದಿಲ್ಲವೆಂದರೆ ಬಾಕಿ ಇನ್ಯಾರ ಮಾತನ್ನು ಒಪ್ಪುತ್ತೀರಾ? ತಂದೆಯ ಮತವೇ ಸಿಗ್ತದೆ. ಈ ರೀತಿ ಬಹಳ ಇದ್ದರೆ ಸ್ವಲ್ಪವೂ ಒಪ್ಪುವುದಿಲ್ಲ, ಆದರೆ ಕೋಟಿಯಲ್ಲಿ ಕೆಲವರೇ ಒಪ್ತಾರೆ. ತಂದೆ ಶಿಕ್ಷಣವನ್ನಂತೂ ಚೆನ್ನಾಗಿ ಕೊಡ್ತಾರೆ. ನೀವು ಮಕ್ಕಳೇ ನಂಬರ್ ವಾರ್ ಪುರುಷಾರ್ಥದನುಸಾರ ಒಪ್ಪುತ್ತೀರಿ. ಎಲ್ಲರೂ ಏಕರಸವಾಗಿ ಒಪ್ಪುವುದಿಲ್ಲ. ಟೀಚರ್ನ ವಿದ್ಯೆಯನ್ನು ಎಲ್ಲರೂ ಏಕರಸವಾಗಿ ಒಪ್ಪುವುದಿಲ್ಲ ಮತ್ತು ಓದುವುದಿಲ್ಲ. ನಂಬರ್ ವಾರಾಗಿ ಕೆಲವರು 20 ಅಂಕಗಳನ್ನು ತೆಗೆದುಕೊಳ್ತಾರೆ, ಕೆಲವರು ಎಷ್ಟೋ ಅಂಕಗಳನ್ನು ತೆಗೆದುಕೊಳ್ತಾರೆ. ಕೆಲವರಂತೂ ಅನುತ್ತೀರ್ಣರಾಗ್ತಾರೆ. ಅನುತ್ತೀರ್ಣರು ಏಕೆ ಆಗ್ತಾರೆ? ಏಕೆಂದರೆ ಟೀಚರ್ನ ಮತದನುಸಾರವಾಗಿ ನಡೆಯೋದಿಲ್ಲ. ಅಲ್ಲಿ ಅನೇಕ ಮತಗಳು ಸಿಗ್ತವೆ, ಇಲ್ಲಿ ಒಂದೇ ಮತ ಸಿಗ್ತದೆ. ಇದು ಆಶ್ಚರ್ಯಪೂರ್ಣ ಮತವಾಗಿದೆ. ನಾವು 84 ಜನ್ಮಗಳು ತೆಗೆದುಕೊಂಡಿದ್ದೇವೆ ಎಂದು ಮಕ್ಕಳಿಗೆ ತಿಳಿದಿದೆ. ತಂದೆ ಹೇಳ್ತಾರೆ, ನಾನು ಯಾರಲ್ಲಿ ಪ್ರವೇಶ ಮಾಡ್ತೇನೆಂದು ಯಾರು ಹೇಳಿದರು? ಶಿವ ತಂದೆ. ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆಯೋ ಅವರಿಗೆ ಭಗೀರಥ ಎಂದು ಹೇಳಲಾಗ್ತದೆ. ಅವರು ತಮ್ಮ ಜನ್ಮವನ್ನು ತಿಳಿದುಕೊಂಡಿರಲಿಲ್ಲ, ನೀವು ಮಕ್ಕಳು ತಿಳಿದುಕೊಂಡಿರಲಿಲ್ಲ. ಆದರೆ ನಿಮಗೆ ಈಗ ತಿಳಿಸ್ತೇನೆ, ನೀವಿಷ್ಟು ಜನ್ಮ ಸತೋಪ್ರಧಾನರಾಗಿದ್ದೀರಿ, ನಂತರ ಸತೋ ರಜೋ ತಮೋದಲ್ಲಿ ಕೆಳಗಿಳಿತಾ ಬಂದಿರಿ. ಈಗ ನೀವಿಲ್ಲಿ ಓದುವ ಸಲುವಾಗಿ ಬಂದಿರುವಿರಿ. ವಿದ್ಯೆ ಸಂಪಾದನೆಯಾಗಿದೆ, ಸಂಪಾದನೆಗೆ ಮೂಲಾಧಾರವಾಗಿದೆ. ಈ ವಿದ್ಯೆ ಅತ್ಯುತ್ತಮವಾದ ವಿದ್ಯೆಯಾಗಿದೆ. ಆದರೆ ಈ ವಿದ್ಯೆಯಲ್ಲಿ ICS ಉನ್ನತ ವಿದ್ಯೆಯಾಗಿದೆ ಎಂದು ಹೇಳ್ತಾರೆ. ನೀವ್ಯಾರು 16 ಕಲಾ ಸಂಪೂರ್ಣರಾಗಿದ್ದೀರಿ, ಈಗ ಯಾವ ಗುಣವೂ ಇಲ್ಲ. ನಾನು ನಿರ್ಗುಣಹಾರನಲ್ಲಿ ಯಾವ ಗುಣವೂ ಇಲ್ಲವೆಂದು ಹಾಡ್ತಾರೆ ಎಂದು ಎಲ್ಲರೂ ಹೇಳ್ತಾರೆ. ಎಲ್ಲ ಕಡೆ ಭಗವಂತನಿದ್ದಾನೆಂದು ಹೇಳ್ತಾರೆ. ದೇವತೆಗಳಲ್ಲಿಯೂ ಭಗವಂತನಿದ್ದಾನೆಂದು ತಿಳಿದು ನಾನು ನಿರ್ಗುಣವಂತನು, ನೀವೇ ಕರುಣೆ ತೋರಿಸಿ ಎಂದು ಹೇಳ್ತಾರೆ. ಗಾಯನವೂ ಇದೆ. ತಂದೆ ಆನಂದಪೂರ್ಣ ಕರುಣಾಳು ಆಗಿದ್ದಾರೆ, ನಮ್ಮ ಮೇಲೆ ದಯೆ ತೋರ್ತಾರೆ. ಹೇಳ್ತಾರೆ, ಹೇ ಈಶ್ವರ ದಯೆ ತೋರು ಎಂದು ತಂದೆಯನ್ನೇ ಕರೀತಾರೆ. ಈಗ ಆ ತಂದೆಯೇ ನಿಮ್ಮ ಮುಂದೆ ಬಂದಿದ್ದಾರೆ. ಇಂತಹ ತಂದೆಯನ್ನು ಯಾರು ತಿಳಿದುಕೊಂಡಿದ್ದಾರೆಯೋ ಅವರಿಗೆ ಎಷ್ಟೊಂದು ಖುಷಿಯಾಗಬೇಕು. ಬೇಹದ್ದಿನ ತಂದೆ ನಮಗೆ ಪ್ರತಿ 5000 ವರ್ಷದ ನಂತರ ಪುನಃ ಪೂರ್ಣ ವಿಶ್ವದ ರಾಜ್ಯವನ್ನು ಕೊಡ್ತಾರೆ ಎಂದು ಅಪಾರ ಖುಷಿ ಇರಬೇಕು. ನೀವು ತಿಳಿದುಕೊಂಡಿದ್ದೀರಿ, ಶ್ರೀಮತದಂತೆ ನಾವು ಶ್ರೇಷ್ಠಾತಿ ಶ್ರೇಷ್ಠರಾಗುತ್ತಿದ್ದೇವೆ. ಒಂದು ವೇಳೆ ಶ್ರೀಮತದಂತೆ ನಡೆದಾಗ ಶ್ರೇಷ್ಠರಾಗ್ತೀರಿ. ಅರ್ಧಕಲ್ಪ ರಾವಣನ ಮತದಂತೆ ನಡೀತದೆ. ತಂದೆ ಇಷ್ಟು ಚೆನ್ನಾಗಿ ತಿಳಿಸುತ್ತಿರುತ್ತಾರೆ. ನೀವು 84 ಜನ್ಮಗಳನ್ನು ತೆಗೆದುಕೊಂಡಿದ್ದೀರಿ, ನೀವೇ ಸತೋಪ್ರಧಾನರಾಗಿದ್ದೀರಿ. ಈಗ ನೀವೇ ಸತೋಪ್ರಧಾನರಾಗಬೇಕು. ಇದು ರಾವಣ ರಾಜ್ಯವಾಗಿದೆ. ಯಾವಾಗ ಈ ರಾವಣನ ಮೇಲೆ ವಿಜಯಿಗಳಾಗುತ್ತೀರೋ ಆಗ ರಾಮ ರಾಜ್ಯ ಸ್ಥಾಪನೆಯಾಗ್ತದೆ. ತಂದೆ ಹೇಳ್ತಾರೆ, ನೀವು ನನ್ನನ್ನು ನಿಂದನೆ ಮಾಡುತ್ತೀರಿ. ತಂದೆಯ ಹೆಸರಿನ ಕೀರ್ತನೆ ಮಾಡುವ ಬದಲು ನಿಂದನೆ ಮಾಡ್ತಾರೆ. ತಂದೆ ಹೇಳ್ತಾರೆ, ನೀವು ನನಗೆ ಎಷ್ಟೊಂದು ಅಪಕಾರ ಮಾಡಿದ್ದೀರಿ ಅಂದಾಗ ಇದು ಡ್ರಾಮಾದಲ್ಲಿ ನಿಗದಿತವಾಗಿದೆ. ಈಗ ಈ ಮಾತುಗಳಿಂದ ಮುಕ್ತರಾಗಲು ತಂದೆ ತಿಳಿಸಿಕೊಡ್ತಾರೆ. ಒಬ್ಬರನ್ನೇ ನೆನಪು ಮಾಡಿರಿ. ಗಾಯನವೂ ಇದೆ. ಸತ್ಸಂಗ 21 ಜನ್ಮಗಳಿಗೆ ಉನ್ನತರನ್ನಾಗಿ ಮಾಡ್ತದೆ. ಹಾಗಾದರೆ ಮುಳುಗಿಸುವವರು ಯಾರು? ನಿಮ್ಮನ್ನು ಸಾಗರದಲ್ಲಿ ಯಾರು ಮುಳುಗಿಸಿದರು? ಮಕ್ಕಳನ್ನೇ ಪ್ರಶ್ನೆ ಮಾಡುತ್ತಾರಲ್ಲವೇ? ನೀವು ತಿಳಿದುಕೊಂಡಿದ್ದೀರಿ, ನನ್ನ ಹೆಸರೇ ತೋಟದ ಮಾಲೀಕ ಅಂಬಿಗನಾಗಿದೆ. ಅರ್ಥವನ್ನರಿಯದೇ ಇರುವ ಕಾರಣ ಬೇಹದ್ದಿನ ತಂದೆಗೆ ಬಹಳ ನಿಂದನೆ ಮಾಡಿದ್ದಾರೆ. ನಂತರ ಬೇಹದ್ದಿನ ತಂದೆ ಅವರಿಗೆ ಬೇಹದ್ದಿನ ಸುಖ ಕೊಡ್ತಾರೆ. ಅಪಕಾರ ಮಾಡುವವರ ಮೇಲೆ ಉಪಕಾರವನ್ನು ಮಾಡ್ತಾರೆ. ನಾವು ಅಪಕಾರ ಮಾಡ್ತೇವೆಂದು ಮನುಷ್ಯರಿಗೆ ತಿಳಿದಿಲ್ಲ. ಬಹಳ ಖುಷಿಯಿಂದ ಈಶ್ವರ ಸರ್ವವ್ಯಾಪಿ ಎಂದು ಹೇಳ್ತಾರೆ. ಈಗ ಈ ರೀತಿ ಆಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರಿಗೂ ತನ್ನ ತನ್ನದೇ ಆದಂತಹ ಪಾತ್ರ ದೊರೆತಿದೆ. ಇದನ್ನೂ ಸಹ ನೀವು ತಿಳಿದುಕೊಂಡಿದ್ದೀರಿ. ಯಾವಾಗ ದೇವಿ ದೇವತೆಗಳ ರಾಜ್ಯವಿರಲಿಲ್ಲ, ಭಾರತ ಸತೋಪ್ರಧಾನವಾಗಿತ್ತು, ಈಗ ತಮೋಪ್ರಧಾನವಾಗಿದೆ. ತಂದೆ ಬರುವುದೇ ಪ್ರಪಂಚವನ್ನು ಸತೋಪ್ರಧಾನ ಮಾಡಲು ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ಪೂರ್ಣ ಪ್ರಪಂಚದವರಿಗೆ ಒಂದು ವೇಳೆ ಗೊತ್ತಾದರೆ ಇಲ್ಲಿ ಓದಲು ಹೇಗೆ ಬರ್ತಾರೆ? ಆ ಕಾರಣ ನೀವು ಮಕ್ಕಳಿಗೆ ಅಪಾರ ಖುಷಿ ಇರಬೇಕಾಗಿದೆ. ಖುಷಿಯಂತಹ ಟಾನಿಕ್ ಇಲ್ಲ. ಸತ್ಯಯುಗದಲ್ಲಿ ನೀವು ಬಹಳ ಖುಷಿಯಲ್ಲಿರುತ್ತೀರಿ. ಅಲ್ಲಿ ತಿಂಡಿ ತಿನಿಸು ಬಹಳ ಶುದ್ಧವಾಗಿರ್ತದೆ, ಬಹಳ ಖುಷಿ ಇರ್ತದೆ. ಈಗ ನಿಮಗೆ ಖುಷಿ ಸಿಗ್ತದೆ. ನೀವು ತಿಳಿದುಕೊಂಡಿದ್ದೀರಿ, ತಾವು ಸತೋಪ್ರಧಾನರಾಗಿದ್ದೀರಿ. ಈಗ ಬಾಬಾ ನಮಗೆ ಇಂತಹ ಫಸ್ಟ್ ಕ್ಲಾಸ್ ಯುಕ್ತಿಗಳನ್ನು ತಿಳಿಸ್ತಾರೆ. ಗೀತೆಯಲ್ಲಿಯೂ ಮೊಟ್ಟ ಮೊದಲು ಮನ್ಮನಾಭವ ಎನ್ನುವ ಅಕ್ಷರವಿದೆ. ಇದು ಗೀತಾಯುಗವಾಗಿದೆ. ಗೀತೆಯಲ್ಲಿ ಕೃಷ್ಣನ ಹೆಸರನ್ನು ಹಾಕಿ ಪೂರ್ಣ ಗೊಂದಲ ಮಾಡಿದ್ದಾರೆ. ಅದು ಭಕ್ತಿ ಮಾರ್ಗವಾಗಿದೆ. ತಂದೆ ಜ್ಞಾನವನ್ನು ತಿಳಿಸಿಕೊಡ್ತಾರೆ. ಇದರಲ್ಲಿ ಯಾವುದೇ ಗೊಂದಲಕ್ಕೊಳಗಾಗುವ ಮಾತಿಲ್ಲ. ಕೇವಲ ಸತೋಪ್ರಧಾನರಿಂದ ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು. ಇದು ತಮೋಪ್ರಧಾನ ಪ್ರಪಂಚವಾಗಿದೆ. ಕಲಿಯುಗದಲ್ಲಿ ಮನುಷ್ಯರ ಸ್ಥಿತಿ ಏನಾಗಿದೆ? ಅನೇಕ ಮನುಷ್ಯರಾಗಿದ್ದಾರೆ. ಸತ್ಯಯುಗದಲ್ಲಿ ಒಂದೇ ಧರ್ಮ, ಒಂದೇ ಭಾಷೆ ಮತ್ತು ಒಂದೇ ಮಗುವಿರ್ತದೆ, ಒಂದೇ ರಾಜ್ಯವಿರುತ್ತದೆ. ಈ ಡ್ರಾಮಾ ಮಾಡಲ್ಪಟ್ಟಿದೆ. ಒಂದನೆಯದ್ದು ಸೃಷ್ಟಿಚಕ್ರದ ಜ್ಞಾನ, ಎರಡನೆಯದ್ದು ಯೋಗ, ಜ್ಞಾನದ ದುರಿಯ ಮತ್ತು ಹೋಲಿ. ಮುಖ್ಯ ಮಾತನ್ನು ತಂದೆ ತಿಳಿಸ್ತಾರೆ. ಈ ಸಮಯದಲ್ಲಿ ಸರ್ವರದ್ದು ತಮೋಪ್ರಧಾನ ಶಿಥಿಲಾವಸ್ಥೆಯ ಸ್ಥಿತಿಯಾಗಿದೆ. ವಿನಾಶ ಮುಂದೆ ನಿಂತಿದೆ. ಈಗ ಬಾಬಾ ಹೇಳ್ತಾರೆ, ಈಗ ನೀವು ನನ್ನನ್ನು ಕರೆದಿರುವುದೇ ಪಾವನರನ್ನಾಗಿ ಮಾಡಲು. ನೀವು ಪತಿತರಾಗಿದ್ದೀರಿ, ಪತಿತ ಪಾವನನೆಂದು ನನಗೆ ಹೇಳಲಾಗ್ತದೆ. ಈಗ ನನ್ನ ಜೊತೆ ಯೋಗವನ್ನಿಡಿ, ನನ್ನೊಬ್ಬನ ನೆನಪು ಮಾಡಿರಿ. ನಾನು ನಿಮಗೆ ಸರಿಯಾದದ್ದನ್ನೇ ತಿಳಿಸ್ತೇನೆ. ಬಾಕಿ ಜನ್ಮ ಜನ್ಮಾಂತರ ನೀವು ಅಯಥಾರ್ಥ ಮಾಡ್ತಾ ಬಂದಿರಿ. ಸತೋಪ್ರಧಾನರಿಂದ ತಮೋಪ್ರಧಾನರಾಗಿ ಆಗಿದ್ದೀರಿ. ತಂದೆ ಮಕ್ಕಳೊಂದಿಗೆ ಮಾತನಾಡ್ತಾರೆ, ಮಧುರ ಮಕ್ಕಳೇ, ಈಗ ನಿಮ್ಮ ಆತ್ಮ ತಮೋಪ್ರಧಾನವಾಗಿದೆ. ಈ ರೀತಿ ಯಾರು ಮಾಡಿದರು? ಪಂಚವಿಕಾರಗಳು. ಮನುಷ್ಯರಿಗೆ ಇಷ್ಟು ಪ್ರಶ್ನೆ ಕೇಳ್ತಾರೆ, ತಲೆಯನ್ನು ಕೆಡಿಸ್ತಾರೆ. ಶಾಸ್ತ್ರಗಳ ಪ್ರಶ್ನೆ ಮಾಡಿ ಪರಸ್ಪರ ಜಗಳವನ್ನೇ ಮಾಡಿಕೊಳ್ತಾರೆ. ಒಬ್ಬರಿಗೊಬ್ಬರು ಲಾಠಿಯಿಂದಲೇ ಹೊಡಿತಾರೆ. ಇಲ್ಲಿ ತಂದೆ ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡ್ತಾರೆ. ಇದರಲ್ಲಿ ಶಾಸ್ತ್ರಗಳೇನು ಮಾಡ್ತವೆ? ಪಾವನರಾಗಬೇಕಾಗಿದೆ. ಕಲಿಯುಗದ ನಂತರ ಮತ್ತೆ ಅವಶ್ಯವಾಗಿ ಸತ್ಯಯುಗ ಬರ್ತದೆ. ಸತೋಪ್ರಧಾನರು ಅವಶ್ಯವಾಗಿ ಆಗಲೇಬೇಕು. ತಂದೆ ಹೇಳ್ತಾರೆ, ಸ್ವಯಂವನ್ನು ಆತ್ಮನೆಂದು ತಿಳಿಯಿರಿ. ನಿಮ್ಮ ಆತ್ಮ ತಮೋಪ್ರಧಾನವಾಗಿರುವ ಕಾರಣ ಶರೀರವೂ ತಮೋಪ್ರಧಾನವಾದದ್ದೇ ಸಿಗ್ತದೆ. ಚಿನ್ನ ಎಷ್ಟು ಕ್ಯಾರೆಟ್ಟಿನದ್ದು ಆಗಿರ್ತದೆಯೋ ಆಭರಣವು ಅದೇ ರೀತಿಯಾಗಿರ್ತದೆ. ಅದು ತುಕ್ಕು ಹಿಡಿಯುತ್ತದೆಯಲ್ಲವೇ?
ಈಗ ನೀವು 24 ಕ್ಯಾರೆಟ್ ಚಿನ್ನದ ಸಮಾನರಾಗಬೇಕು. ದೇಹಿ ಅಭಿಮಾನಿ ಭವ. ದೇಹಾಭಿಮಾನದಲ್ಲಿ ಬರೋದರಿಂದ ನೀವು ಕೊಳಕಾಗ್ತೀರಿ, ಯಾವುದೇ ಖುಷಿ ಇರೋದಿಲ್ಲ. ಕಾಯಿಲೆ ಮುಂತಾದವೆಲ್ಲವೂ ಈಗ ಇದೆ. ಈಗ ಪತಿತ ಪಾವನ ನಾನೇ ಆಗಿದ್ದೇನೆ. ನೀವು ನನ್ನನ್ನು ಕರೆದಿರಿ, ನಾನು ಯಾವುದೇ ಸಾಧು ಸಂತನಲ್ಲ. ಕೆಲವರು ಬಂದು ಗುರೂಜಿಯ ದರ್ಶನ ಮಾಡಬೇಕೆಂದು ಹೇಳ್ತಾರೆ. ಅವರಿಗೆ ಹೇಳಬೇಕು, ಗುರೂಜಿ ಯಾರೂ ಇಲ್ಲ, ದರ್ಶನದಿಂದ ಯಾವುದೇ ಲಾಭವಿಲ್ಲ. ತಂದೆ ಪ್ರತಿಯೊಂದು ಮಾತನ್ನು ಸಹಜವಾಗಿ ತಿಳಿಸ್ತಾರೆ. ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ತಮೋಪ್ರಧಾನರಿಂದ ಸತೋಪ್ರಧಾನರಾಗ್ತೀರಿ, ನಂತರ ದೇವತೆಗಳಾಗ್ತೀರಿ. ನೀವಿಲ್ಲಿ ಪುನಃ ಸತೋಪ್ರಧಾನ ದೇವತೆಯಾಗಲು ಬಂದಿದ್ದೀರಿ. ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡೋದರಿಂದ ನಿಮ್ಮ ತುಕ್ಕು ಬಿಟ್ಟು ಹೋಗ್ತದೆ, ಸತೋಪ್ರಧಾನರಾಗ್ತೀರಿ, ಪುರುಷಾರ್ಥದಿಂದಲೇ ಆಗ್ತೀರಿ. ಏಳುತ್ತಾ ಕುಳಿತುಕೊಳ್ತಾ ತಂದೆಯ ನೆನಪು ಮಾಡಿರಿ. ಸ್ನಾನ ಮಾಡ್ತಾ ತಂದೆಯ ನೆನಪು ಮಾಡಲು ಸಾಧ್ಯವಿಲ್ಲವೇನು? ತನ್ನನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿರಿ. ಆಗ ತುಕ್ಕು ಬಿಟ್ಟು ಹೋಗ್ತದೆ ಮತ್ತು ಖುಷಿಯ ನಶೆ ಏರ್ತದೆ. ನಿಮಗೆಷ್ಟು ಧನ ಕೊಡ್ತೇನೆ, ನೀವು ವಿಶ್ವದ ಮಾಲೀಕರಾಗಲು ಬಂದಿದ್ದೀರಿ. ಅಲ್ಲಿ ನೀವು ಚಿನ್ನದ ಮಹಲ್ ಕಟ್ಟುತ್ತೀರಿ. ಎಷ್ಟು ವಜ್ರ ವೈಡೂರ್ಯಗಳಿರ್ತವೆ. ಭಕ್ತಿಯಲ್ಲಿ ಯಾವ ಮಂದಿರವನ್ನು ಕಟ್ಟಿಸುತ್ತಾರೆಯೋ ಅದರಲ್ಲಿ ಎಷ್ಟು ವಜ್ರ ವೈಡೂರ್ಯಗಳಿರ್ತವೆ. ಅನೇಕ ರಾಜರುಗಳು ಮಂದಿರವನ್ನು ಕಟ್ಟಿಸ್ತಾರೆ ಅಂದ ಮೇಲೆ ಇಷ್ಟೊಂದು ಚಿನ್ನ ವಜ್ರ ಎಲ್ಲಿಂದ ಬರ್ತದೆ? ಈಗಂತೂ ಇಲ್ಲ. ಈ ಡ್ರಾಮಾ ಚಕ್ರ ಹೇಗೆ ತಿರುಗ್ತದೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಯಾರು ತುಂಬಾ ಭಕ್ತಿ ಮಾಡಿದ್ದಾರೆಯೋ ಅವರ ಬುದ್ಧಿಯಲ್ಲಿಯೇ ಇದು ನಿಲ್ತದೆ. ನಂಬರ್ವಾರಾಗಿ ತಿಳಿದುಕೊಳ್ತಾರೆ. ಇದು ತಿಳಿದು ಬರ್ತದೆ. ಯಾರು ಬಹಳ ಸರ್ವಿಸ್ ಮಾಡ್ತಾರೆ ಅವರು ಬಹಳ ಖುಷಿಯಿಂದ ಇರ್ತಾರೆ, ಯೋಗದಲ್ಲಿರ್ತಾರೆ. ಇದು ಕಾಣಿಸ್ತದೆ. ಈ ಸ್ಥಿತಿ ಅಂತ್ಯದಲ್ಲಿ ಬರ್ತದೆ. ಅದಕ್ಕೆ ಸತೋಪ್ರಧಾನರಾಗಲು ಯೋಗದ ಅವಶ್ಯಕತೆ ಇದೆ. ತಂದೆ ಬಂದಿದ್ದಾರೆ ಅಂದಾಗ ಅವರಿಂದ ಆಸ್ತಿ ತೆಗೆದುಕೊಳ್ಳಬೇಕು. ಇವರು ಹೇಳ್ತಾರೆ, ತಂದೆ ನನ್ನ ಜೊತೆಯಲ್ಲಿದ್ದಾರೆ, ನಾನು ಸಹ ಕೇಳುತ್ತಿದ್ದೇನೆ, ನಿಮಗೆ ತಿಳಿಸುವಾಗ ನಾನೂ ಕೇಳಿಸಿಕೊಳ್ತೇನೆ. ಜ್ಞಾನಾಮೃತದ ಕಳಸವು ನೀವು ಮಾತೆಯರಿಗೆ ಸಿಗ್ತದೆ. ಮಾತೆಯರು ಎಲ್ಲರಿಗೂ ಹಂಚ್ತಾರೆ, ಸರ್ವಿಸ್ ಮಾಡ್ತಾರೆ. ನೀವೆಲ್ಲರೂ ಸೀತೆಯರಾಗಿದ್ದೀರಿ, ರಾಮ ಒಬ್ಬರೇ ಆಗಿದ್ದಾರೆ. ನೀವೆಲ್ಲ ವಧುಗಳಾಗಿದ್ದೀರಿ, ನಾನು ವರನಾಗಿದ್ದೇನೆ. ನಿಮಗೆ ಶೃಂಗಾರ ಮಾಡಿ ಅತ್ತೆಯ ಮನೆಗೆ ಕಳಿಸಿಕೊಡ್ತೇನೆ. ಅವರು ತಂದೆಯ ತಂದೆ, ಪತಿಯರ ಪತಿಯಾಗಿದ್ದಾರೆ. ಒಂದು ಕಡೆ ಮಹಿಮೆ ಮಾಡ್ತಾರೆ, ಮತ್ತೊಂದು ಕಡೆ ನಿಂದನೆ ಮಾಡ್ತಾರೆ. ಶಿವ ತಂದೆಯ ಮಹಿಮೆಯೇ ಬೇರೆ, ಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ. ಇಬ್ಬರ ಪದವಿಯು ಬೇರೆ ಬೇರೆಯಾಗಿದೆ. ಇಲ್ಲಿ ಎಲ್ಲವನ್ನೂ ಸೇರಿಸಿ ಒಂದೇ ಮಾಡಿದ್ದಾರೆ. ಇದು ಅಂಧಕಾರದ ನಗರಿಯಾಗಿದೆ. ನೀವೀಗ ತಂದೆಯ ಮಕ್ಕಳಾಗಿದ್ದೀರಿ, ನೀವು ಶಿವ ತಂದೆಯ ಮೊಮ್ಮಕ್ಕಳಾಗಿದ್ದೀರಿ. ನಿಮ್ಮೆಲ್ಲರಿಗೂ ಅಧಿಕಾರವಿದೆ. ಈ ತಂದೆಯ ಹತ್ತಿರವಂತೂ ಯಾವುದೇ ಆಸ್ತಿ ಇಲ್ಲ. ಹದ್ದಿನ ಆಸ್ತಿ ಮತ್ತು ಬೇಹದ್ದಿನ ಆಸ್ತಿ ಸಿಗ್ತದೆ, ಮೂರನೆಯವರಿಂದ ಸಿಗೋದಿಲ್ಲ.
ಬ್ರಹ್ಮ ತಂದೆಯೂ ಸಹ ಹೇಳ್ತಾರೆ, ನಾನು ಶಿವ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ತೇನೆ. ಪಾರಲೌಕಿಕ ಪರಮಪಿತ ಪರಮಾತ್ಮನನ್ನು ಎಲ್ಲರೂ ನೆನಪು ಮಾಡ್ತಾರೆ. ಸತ್ಯಯುಗದಲ್ಲಿ ನೆನಪು ಮಾಡುವುದಿಲ್ಲ. ಸತ್ಯಯುಗದಲ್ಲಿ ಒಬ್ಬರೇ ಲೌಕಿಕ ತಂದೆ ಇರ್ತಾರೆ. ರಾವಣ ರಾಜ್ಯದಲ್ಲಿ ಇಬ್ಬರು ತಂದೆಯರಿರ್ತಾರೆ. ಆದರೆ ಸಂಗಮ ಯುಗದಲ್ಲಿ ಮೂವರು ತಂದೆಯರಿರ್ತಾರೆ. ಲೌಕಿಕ, ಪಾರಲೌಕಿಕ ಮತ್ತು ಮೂರನೆಯವರು ಆಶ್ಚರ್ಯಪೂರ್ವ ಅಲೌಕಿಕ ತಂದೆಯಾಗಿದ್ದಾರೆ. ಇವರ ಮೂಲಕ ತಂದೆ ಆಸ್ತಿಯನ್ನು ಕೊಡ್ತಾರೆ. ಇವರಿಗೂ ತಂದೆಯಿಂದ ಆಸ್ತಿ ಸಿಗ್ತದೆ. ಬ್ರಹ್ಮನಿಗೆ ಆದಿದೇವನೆಂದು ಹೇಳ್ತಾರೆ, ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳ್ತಾರೆ. ಶಿವನಿಗೆ ತಂದೆ ಎಂದು ಹೇಳ್ತಾರೆ. ಮನುಷ್ಯರ ವೃಕ್ಷ ಬ್ರಹ್ಮನಿಂದಲೇ ಪ್ರಾರಂಭವಾಗ್ತದೆ. ಆದ ಕಾರಣ ಅವರಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳಲಾಗ್ತದೆ. ನೀವು 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತೀರಿ. ತಿಳಿಸಲು ಚಿತ್ರಗಳೂ ಸಹ ಇವೆ. ಈಗ ಇದರಲ್ಲಿ ಉಲ್ಟಾ ಸುಲ್ಟಾ ಪ್ರಶ್ನೆ ಮಾಡುವ ಅವಶ್ಯಕತೆ ಇಲ್ಲ. ಋಷಿಮುನಿಗಳನ್ನು ಕೇಳಿದರೆ ಅವರೂ ಸಹ ಗೊತ್ತಿಲ್ಲವೆಂದು ಹೇಳುತ್ತಿದ್ದರು. ಈಗ ಬಾಬಾ ಬಂದು ತನ್ನ ಪರಿಚಯ ಕೊಡ್ತಾರೆ. ಅಂದಾಗ ಇಂತಹ ತಂದೆಯನ್ನು ಎಷ್ಟು ಪ್ರೀತಿಯಿಂದ ನೆನಪು ಮಾಡಬೇಕು. ಈಗ ನಿಧಾನವಾಗಿ ನೀವು ಮಕ್ಕಳು ಡ್ರಾಮಾನುಸಾರ ಉನ್ನತ ಮಟ್ಟಕ್ಕೇರುತ್ತೀರಿ. ಕಲ್ಪಕಲ್ಪವು ನಂಬರ್ ವಾರಾಗಿ ಕೆಲವರು ಸತೋಪ್ರಧಾನ, ಸತೋ ರಜೋ ತಮೋ ಆಗ್ತಾರೆ. ಹಾಗೆಯೇ ಅಲ್ಲಿ ಪದವಿ ಸಿಗ್ತದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಮಕ್ಕಳೇ ಒಳ್ಳೆಯ ರೀತಿಯಲ್ಲಿ ಪುರುಷಾರ್ಥ ಮಾಡಿ, ಶಿಕ್ಷೆಯನ್ನು ಅನುಭವಿಸಬಾರದು. ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಿಸ್ತಾರೆ. ಯಾರು ಕಲ್ಪದ ಹಿಂದೆ ಆಗಿರುವರೋ ಅವರೇ ಆಗುತ್ತಾರೆಂದು ತಂದೆಗೆ ಗೊತ್ತಿದೆ. ಆದರೂ ಸಹ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಿಸ್ತಾರೆ. ಯಾರು ಸಮೀಪದವರಿರುವರೋ ಅವರೇ ಪೂಜೆಯನ್ನು ಚೆನ್ನಾಗಿ ಮಾಡ್ತಾರೆ. ಮೊಟ್ಟ ಮೊದಲು ನೀವು ನನ್ನದೇ ಪೂಜೆಯನ್ನು ಮಾಡುತ್ತೀರಿ, ನಂತರ ದೇವತೆಗಳ ಪೂಜೆಯನ್ನು ಮಾಡ್ತೀರಿ. ಈಗ ನೀವು ದೇವತೆಗಳಾಗಬೇಕಾಗಿದೆ. ನೀವು ಯೋಗ ಬಲದಿಂದ ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೀರಿ. ಯೋಗ ಬಲದಿಂದ ನಾವು ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯುತ್ತೇವೆ. ಬಾಹುಬಲದಿಂದ ಯಾರೂ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯಲು ಸಾಧ್ಯವಿಲ್ಲ. ಅವರಂತೂ ಪರಸ್ಪರ ಸಹೋದರರೇ ಹೊಡೆದಾಡುತ್ತಿರುತ್ತಾರೆ. ಎಷ್ಟೊಂದು ಸಿಡಿಮದ್ದುಗಳನ್ನು ತಯಾರಿಸುತ್ತಿದ್ದಾರೆ. ಉಚಿತವಾಗಿ ಒಬ್ಬರು ಇನ್ನೊಬ್ಬರಿಗೆ ಕೊಡುತ್ತಿರುತ್ತಾರೆ. ಸಿಡಿಮದ್ದುಗಳಿರುವುದೇ ವಿನಾಶಕ್ಕಾಗಿ. ಆದರೆ ಇದು ಯಾರಿಗೂ ಬುದ್ಧಿಯಲ್ಲಿ ಬರುವುದಿಲ್ಲ. ಏಕೆಂದರೆ ಅವರು ಕಲ್ಪವು ಲಕ್ಷಾಂತರ ವರ್ಷಗಳದ್ದಾಗಿದೆ ಎಂದು ತಿಳಿಯುತ್ತಾರೆ. ಘೋರ ಅಂಧಕಾರದಲ್ಲಿದ್ದಾರೆ. ವಿನಾಶವಾದರೂ ಸಹ ಎಲ್ಲರೂ ಕುಂಭಕರ್ಣನ ನಿದ್ದೆಯಲ್ಲಿ ಮಲಗಿರ್ತಾರೆ, ಎದ್ದೇಳುವುದೇ ಇಲ್ಲ. ನೀವೀಗ ಜಾಗೃತರಾಗಿದ್ದೀರಿ. ತಂದೆಯಂತೂ ಜಾಗಂತಿ ಜ್ಯೋತಿ ಜ್ಞಾನಪೂರ್ಣನಾಗಿದ್ದಾನೆ. ನೀವು ಮಕ್ಕಳನ್ನು ತನ್ನ ಸಮಾನರನ್ನಾಗಿ ಮಾಡಿಕೊಳ್ತಾರೆ. ಅದು ಭಕ್ತಿ, ಇದು ಜ್ಞಾನವಾಗಿದೆ. ಜ್ಞಾನದಿಂದ ನೀವು ಸುಖಿಯಾಗಿರ್ತೀರಿ. ಈಗ ನಿಮ್ಮಲ್ಲಿ ಬರಬೇಕು, ನಾವು ಪುನಃ ಸತೋಪ್ರಧಾನರಾಗುತ್ತಿದ್ದೇವೆ. ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಇದಕ್ಕೆ ಬೇಹದ್ದಿನ ಸನ್ಯಾಸವೆಂದು ಹೇಳಲಾಗ್ತದೆ. ಈ ಹಳೆಯ ಪ್ರಪಂಚವಂತೂ ವಿನಾಶವಾಗಲಿದೆ. ಪ್ರಾಕೃತಿಕ ವಿಕೋಪಗಳೂ ಸಹ ಸಹಾಯ ಮಾಡ್ತವೆ. ಆ ಸಮಯದಲ್ಲಿ ನಿಮಗೆ ಪೂರ್ಣ ಊಟವೂ ಸಿಗೋದಿಲ್ಲ. ಆಗ ನಾವು ನಮ್ಮ ಖುಷಿಯ ಔಷಧಿಯಲ್ಲಿರ್ತೇವೆ. ನಿಮಗೆ ಗೊತ್ತಿದೆ, ಇದೆಲ್ಲವೂ ಸಮಾಪ್ತಿಯಾಗಲಿದೆ. ಇದರಲ್ಲಿ ತಬ್ಬಿಬ್ಬಾಗುವ ಮಾತಿಲ್ಲ. ನಾನು ಬರುವುದೇ ನೀವು ಮಕ್ಕಳನ್ನು ಪುನಃ ಸತೋಪ್ರಧಾನರನ್ನಾಗಿ ಮಾಡಲು. ಇದಂತೂ ಕಲ್ಪಕಲ್ಪದ ನನ್ನ ಕರ್ತವ್ಯವೇ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸ್ವಯಂ ಭಗವಂತ ನಮ್ಮ ಮೇಲೆ ದಯೆ ತೋರಿಸಿದ್ದಾರೆ, ಅವರು ನಮಗೆ ಓದಿಸ್ತಿದ್ದಾರೆ. ಈ ನಶೆಯಲ್ಲಿರಬೇಕಾಗಿದೆ. ವಿದ್ಯೆ ಸಂಪಾದನೆಗೆ ಮೂಲವಾಗಿದೆ, ಆದ್ದರಿಂದ ವಿದ್ಯೆಯನ್ನು ತಪ್ಪಿಸಬಾರದು. ಅಪಾರ ಖುಷಿಯ ಅನುಭವ ಮಾಡಬೇಕು ಮತ್ತು ಮಾಡಿಸಬೇಕಾಗಿದೆ. ನಡೆಯುತ್ತಾ ತಿರುಗಾಡುತ್ತಾ ಆತ್ಮಾಭಿಮಾನಿಗಳಾಗಿ ತಂದೆಯ ನೆನಪಿನಲ್ಲಿದ್ದು ಆತ್ಮವನ್ನು ಅವಶ್ಯವಾಗಿ ಸತೋಪ್ರಧಾನ ಮಾಡಿಕೊಳ್ಳಬೇಕಾಗಿದೆ. ವರದಾನ: ಸಮಯ ಪ್ರಮಾಣ ಪ್ರತಿ ಶಕ್ತಿಯ ಅನುಭವ ಪ್ರಾಕ್ಟಿಕಲ್ ಸ್ವರೂಪದಲ್ಲಿ ಮಾಡುವಂತಹ ಮಾಸ್ಟರ್ ಸರ್ವಶಕ್ತಿವಾನ್ ಭವ. ಮಾಸ್ಟರ್ನ ಅರ್ಥವಾಗಿದೆ, ಯಾವ ಶಕ್ತಿಯನ್ನು ಯಾವ ಸಮಯದಲ್ಲಿ ಆಹ್ವಾನ ಮಾಡಿದೊಡನೆ ಆ ಶಕ್ತಿ ಅದೇ ಸಮಯ ಪ್ರಾಕ್ಟಿಕಲ್ ಸ್ವರೂಪದಲ್ಲಿ ಅನುಭವವಾಗಬೇಕು. ಆದೇಶ ಮಾಡಿದೊಡನೆ ಹಾಜರ್. ಹೀಗೆಲ್ಲ ಸಹನ ಶಕ್ತಿಗೆ ಆದೇಶ ಮಾಡಿದರೆ, ಎದುರಿಸುವ ಶಕ್ತಿ ಬಂದರೆ ಆಗ ಅದಕ್ಕೆ ಮಾಸ್ಟರ್ ಎಂದು ಹೇಳಲಾಗುವುದಿಲ್ಲ. ಆದ್ದರಿಂದ ಪ್ರಯತ್ನ ಮಾಡಿ ನೋಡಿ, ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆ ಆ ಸಮಯದಲ್ಲಿ ಅದೇ ಶಕ್ತಿ ಕಾರ್ಯದಲ್ಲಿ ಬರುವುದಾ? ಒಂದು ಸೆಕೆಂಡಿನ ವ್ಯತ್ಯಾಸವಾದರೂ ಸಹ ಗೆಲುವಿನ ಬದಲಿಗೆ ಸೋಲಾಗುವುದು. ಸುವಾಕ್ಯ: ಬುದ್ಧಿಯಲ್ಲಿ ಎಷ್ಟು ಈಶ್ವರಿಯ ನಶೆ ಇರುವುದು, ಕರ್ಮದಲ್ಲಿ ಅಷ್ಟೇ ನಮ್ರತೆ ಇರಬೇಕು. ಇಂದಿನ ಮುರಳಿಯ ಪ್ರಶ್ನೋತ್ತರ. ತಂದೆ ಡ್ರಾಮಾದ ರಹಸ್ಯವನ್ನು ತಿಳಿದಿದ್ದರೂ ಸಹ ತನ್ನ ಮಕ್ಕಳಿಂದ ಯಾವ ಪುರುಷಾರ್ಥವನ್ನು ಮಾಡಿಸ್ತಾರೆ? ತಂದೆ ನಂಬರ್ ವಾರಾಗಿ ಎಲ್ಲ ಮಕ್ಕಳು ಸತೋಪ್ರಧಾನರಾಗುತ್ತಾರೆಂದು ತಿಳಿದಿದ್ದಾರೆ. ಆದರೂ ಸಹ ಮಕ್ಕಳಿಂದ ಇದೇ ಸದಾ ಪುರುಷಾರ್ಥ ಮಾಡಿಸ್ತಾರೆ. ಮಕ್ಕಳೇ, ಇಂತಹ ಪುರುಷಾರ್ಥ ಮಾಡಿ ಯಾವ ಶಿಕ್ಷೆಯನ್ನೂ ಅನುಭವಿಸಬಾರದು. ಶಿಕ್ಷೆಗಳಿಂದ ಮುಕ್ತರಾಗಲು ಎಷ್ಟು ಸಾಧ್ಯವೋ ಅಷ್ಟು ಪ್ರೀತಿಯಿಂದ ತಂದೆಯ ನೆನಪು ಮಾಡಬೇಕು. ನಡೆಯುತ್ತಾ ತಿರುಗಾಡುತ್ತಾ ಎದ್ದೇಳುತ್ತಾ ಕುಳಿತುಕೊಳ್ಳುತ್ತಾ ನೆನಪಿನಲ್ಲಿರಿ. ಆಗ ಬಹಳ ಖುಷಿ ಇರ್ತದೆ. ಆತ್ಮ ತಮೋಪ್ರಧಾನದಿಂದ ಸತೋಪ್ರಧಾನವಾಗ್ತದೆ. ಒಳ್ಳೆಯದು. ಓಂ ಶಾಂತಿ.